C W C meeting ಇದೆ ಸರ್ ಡೆಲ್ಲಿನಲ್ಲಿ, ತಾವೇನಾದ್ರು ಹೋಗ್ತಿದ್ದೀರಾ ಸರ್?
ನಮಗೆಲ್ಲ ನಾವು ಸಿ ಡಬ್ಲ್ಯೂ ಸಿ ಮೆಂಬರ್ ಅಲ್ಲ. ನಾನು ಹಿಂದೆ ಸಿ ಡಬ್ಲ್ಯೂ ಸಿನಲ್ಲಿ ಸ್ಪೆಷಲ್ ಇನ್ವೈಟಿ ಆಗಿದ್ದೆ. ಈಗ ಮ ನಮ್ಮ ಹರಿಪ್ರಸಾದ್ ಅವರು, ವೀರಪ್ಪ ಮೊಯ್ಲಿ ಅವರು ಸ್ಪೆಷಲ್ ಇನ್ವೈಟಿ ಆಗಿದ್ದಾರೆ. ಮತ್ತು ಇದು ರೆಗ್ಯುಲರ್ ಆಗಿ ಆಗುವಂಥ ಸಿ ಡಬ್ಲ್ಯೂ ಸಿ ಮೀಟಿಂಗ್ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಇಪ್ಪತ್ತೊಂದು ಜನ ಶಾಶ್ವತವಾಗಿರುವಂಥ ಮೆಂಬರ್ಸ್ ಇರ್ತಾರೆ. ಅದರ ಜೊತೆಗೆ ಅವರು ಸ್ಪೆಷಲ್ ಇನ್ವೈಟೀಸ್ ಅಂತೇಳಿ ಪಿ ಸಿ ಸಿ ಪ್ರೆಸಿಡೆಂಟ್ಗಳನ್ನು, ಮುಖ್ಯಮಂತ್ರಿಗಳನ್ನು ಕರೀತಾರೆ. ಕೆಲವು ಸಂದರ್ಭದಲ್ಲಿ ಎಕ್ಸ್ಟೆಂಡೆಡ್ ಸಿ ಡಬ್ಲ್ಯೂ ಸಿ ಆಗುತ್ತೆ, ಆಗ ಎಲ್ಲರನ್ನೂ ಕರೀತಾರೆ. ಸ್ಪೆಷಲ್ ಇನ್ವೈಟೀಸ್ನ, ಆಮೇಲೆ ಸಬ್ಜೆಕ್ಟ್ ಮ್ಯಾಟರ್ ಸ್ಪೆಷಲಿಸ್ಟ್ ಅಂತ ಅವ್ರನ್ನ ಕರೀತಾರೆ. ಈಗ ಎಕ್ಸ್ಟರ್ನಲ್ ಅಫೇರ್ಸ್ ಮೇಲೆ ಚರ್ಚೆ ಆಗಬೇಕು ಅಥವಾ ಎಕನಾಮಿಕ್ ಪಾಲಿಸಿ ಮೇಲೆ ಚರ್ಚೆ ಆಗಬೇಕು ಅಂತ ಸಂದರ್ಭದಲ್ಲಿ ಆ ಎಕ್ಸ್ಪರ್ಟ್ಸನ್ನು ಕೂಡ ಇನ್ವೈಟ್ ಮಾಡೋ ಸಾಧ್ಯತೆಗಳು ಇರ್ತವೆ. ಆದರೆ ಇವತ್ತು ನಡೀತಕ್ಕಂಥ, ನಾಳೆ ನಡೀತಕ್ಕಂಥ ಸಿ ಡಬ್ಲ್ಯೂ ಸಿನಲ್ಲಿ ಅಜೆಂಡಾ ಏನಿದೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಅವರು ಆಹ್ವಾನ ಮಾಡಿದ್ದಾರೆ ಅಂತ ಕೇಳಿದೆ ನಾನು. ಮೂರು ಜನ ಮುಖ್ಯಮಂತ್ರಿಗಳನ್ನು ಆಹ್ವಾನ ಮಾಡಿದಾರಂತೆ. ಅದು ಏನು ಚರ್ಚೆಗಳು ಆಗ್ತವೆ ಅಂತ ನಮಗೇನು ಗೊತ್ತಿಲ್ಲ.
ಕರ್ನಾಟಕದ ಬೆಳವಣಿಗೆಗಳು ಸಿ ಡಬ್ಲ್ಯೂ ಸಿ ಸಭೆ ಆದ ಬಳಿಕ ಏನಾದ್ರು ಚರ್ಚೆ ಆಗ್ತಾವ ಅಂತ ಸರ್? ಯಾಕಂದ್ರೆ ಸಿ ಎಂ ಇರ್ತಾರೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಎಲ್ಲರೂ ಕೂಡ ಸಭೆಯಲ್ಲಿ ಇರ್ತಾರೆ.
ರಾಹುಲ್ ಗಾಂಧಿ ಭೇಟಿ ಮಾಡ್ತಾರೆ Siddaramaiah ಅಂತೇಳಿ ಸಂಪುಟ ಪುನರ್ರಚನೆಗೆ.
ಅಲ್ಲ, ಹಾಗೇನಾದರೂ ಹಾಗೇನಾದರೂ ಕರ್ನಾಟಕದ ಬೆಳವಣಿಗೆ ಬಗ್ಗೆ ಚರ್ಚೆ ಆದರೆ ನಮಗೆಲ್ಲ ಗೊತ್ತಾಗುತ್ತಲ್ಲ.
ಕರ್ನಾಟಕದ ಬೆಳವಣಿಗೆಗಳ ಬಗ್ಗೆ ಏನಾದ್ರು ಚರ್ಚೆ ನಡೀಬೋದಾ ಅಂತ?
ಆಮೇಲೆ ಚರ್ಚೆ ಆದಮೇಲೆ ಗೊತ್ತಾಗುತ್ತೆ, ಅದಕ್ಕೆ ಮುಂಚೆ ಏನು ಗೊತ್ತಾಗಲ್ಲ.
ಸರ್, ಇವತ್ತು ದಾವಣಗೆರೆಗೆ ವೇಣುಗೋಪಾಲ್ ಮತ್ತೆ ಸುರ್ಜೇವಾಲಾ ಅವರು ಕೂಡ ಬರ್ತಾ ಇದ್ದಾರೆ ನುಡಿ ನಮನ ಕಾರ್ಯಕ್ರಮಕ್ಕೆ ಅಂತೇಳಿ ಆ ಸಂದರ್ಭದಲ್ಲಿ
ತಾವು.
ಹೌದು, ಯಾಕೆಂದರೆ ನಮ್ಮ ರಾಜ್ಯದಲ್ಲಿ ಅವರು ಅವರ ವ್ಯಕ್ತಿತ್ವದ ಬಗ್ಗೆ ನಾವು ಯಾರು ಕೂಡ ಮಾತನಾಡುವಷ್ಟಿಲ್ಲ.
ಭೇಟಿ ಮಾಡ್ತಾ ಇದ್ದಾರೆ.
ಅಷ್ಟು ಹಿರಿತನ ಮತ್ತು ಸಾರ್ವಜನಿಕ ಬದುಕಿನಲ್ಲಿ ಅವರು ಸುದೀರ್ಘವಾಗಿ ನಡ್ಕೊಂಡು ಬಂದಂಥ ದಾರಿ ಏನಿದೆಯಲ್ಲ, ಅದು ಭಾಳ ಬಡವರಿಗೆ, ಭಾಳ ನೊಂದವರಿಗೆ ಅನೇಕ ರೀತಿಯಲ್ಲಿ ಅವರು ಸಹಾಯ ಮಾಡಿದ್ದಾರೆ. ಅದರ ಜೊತೆಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ, ಕೈಗಾರಿಕಾ ಕ್ಷೇತ್ರದಲ್ಲೂ ಕೂಡ ಅವರು ಭಾಳ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವತ್ತು ನುಡಿ ನಮನ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳು, ಬೇರೆ ಬೇರೆ ನಮ್ಮ ಮುಖಂಡರುಗಳೆಲ್ಲರೂ ಹೋಗ್ತಿದ್ದಾರೆ.
ತಾವು ಹೋಗ್ತಿದ್ದೀರಾ?
ಇಲ್ಲ, ನಾನು ಹೋಗೋದಿಲ್ಲ, ಯಾಕೆಂದರೆ ನಾನು ಅವತ್ತಿನ ದಿವಸ ಹೋಗಿದ್ದೆ. ಹಾಗಾಗಿ ಇವತ್ತು ಹೋಗೋದೇನು, ಬೇರೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ನಾನು ಹೋಗ್ತಿಲ್ಲ.